Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಚಿಕನ್ ಕೀಮಾ ಕರಿ ಮಾಡಿ ತೋರಿಸ್ತಾ ಇದ್ದೀನಿ. Fried chicken keema fried curry ಮಾಡಿ ತೋರಿಸ್ತಾ ಇದ್ದೀನಿ. ಫ್ಯಾಂಟಾಸ್ಟಿಕ್ ಆಗಿರುತ್ತೆ, ಟೇಸ್ಟೇ ಒಂದು ಡಿಫ್ರೆಂಟ್ ಆಗಿರುತ್ತೆ. ಯೂಶ್ವಲಿ ಮಟನ್ ಕೀಮಾ ಮಾತ್ರ ಜಾಸ್ತಿ ಮಾಡ್ತಾರೆ ಎಲ್ಲರೂ. ಇದರಲ್ಲೂ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಮಸಾಲೆಗೆ ಏನು ರುಬ್ಕೊಳ್ಳಿಕ್ಕೆ ಏನು ಬೇಕೋ ಅದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ, ಗ್ರೀನ್ ಕಲರ್ ಇರುತ್ತೆ ಮಸಾಲೆ. ಶುಂಠಿ 2 ಪೀಸ್ ಶುಂಠಿ, ಒಂದು 4 ಏಲಕ್ಕಿ, 1 kg ಚಿಕನ್ಗೆ ಚಕ್ಕೆ ಸ್ವಲ್ಪ, ಲವಂಗ ಮತ್ತು ಹಸಿಮೆಣಸಿನ್ಕಾಯಿ ಒಂದು 7-8, ಬೆಳ್ಳುಳ್ಳಿ 3 ಉಂಡೆ ತೊಗೊಳ್ಳಿ, ಸ್ವಲ್ಪ 1 ಸ್ಪೂನು ಕರಿಮೆಣಸು. ಇದಿಷ್ಟನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅದನ್ನು ತುರಿದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತೆಂಗಿನಕಾಯಿ ಹಾಲನ್ನ ತೆಗೆದಿಟ್ಕೊಳ್ಬೇಕು. ಫಸ್ಟ್ ಹಾಲು ತೆಗೆದಿಟ್ಕೊಳ್ಳಿ, ಮತ್ತು ಉಳ್ದಿದ್ದನ್ನ ಪುನಃ ಮಿಕ್ಸಿಗೆ ಹಾಕಿ ಪುನಃ ಇನ್ನೊಂದು 2 ರೌಂಡ್ ಆ ಥರ ತೊಗೊಂಡ್ರೆ ನಮಗೆ ತೆಂಗಿನಕಾಯಿ ಹಾಲು ಫುಲ್ ಸಿಗುತ್ತೆ ನೋಡಿ. ಉಳಿದಂಥ ತೆಂಗಿನಕಾಯಿನ ಮತ್ತೆ ನೀರು ಹಾಕಿ ಮಿಕ್ಸಿ ಜಾರ್ಗೆ ಗ್ರೈಂಡ್ ಮಾಡ್ಕೊಳ್ಳಿ, ಮತ್ತು ಅದನ್ನ ಫಿಲ್ಟ್ರ್ ಮಾಡ್ಕೊಳ್ಳಿ. ಆ ಥರ 3 ಟೈಮ್ಸ್ ಮಾಡಿಬಿಟ್ಟು ಅದನ್ನು ಪ್ರಿಸರ್ವ್ ಮಾಡಿ ತೆಗೆದು ಇಟ್ಕೊಳ್ಳಿ. ಈಗ ನೆಕ್ಸ್ಟು ಸ್ವಲ್ಪ ಪುನಃ ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಹುರ್ಗಡ್ಲೆ ಒಂದು 2 ಸ್ಪೂನು, ಆಮೇಲೆ ನಾವು ಮಸಾಲೆ ಗ್ರೈಂಡ್ ಮಾಡ್ಕೊಂಡಿದ್ವಿ ನೋಡಿ ಗ್ರೀನ್ ಮಸಾಲೆ, ಅದು 1 ಸ್ಪೂನು, ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಮಾಡ್ಕೊಳ್ಳಿ, ಫಸ್ಟೆಲ್ಲ ಸೆಟ್ ಮಾಡ್ಕೊಳ್ಳಿ, ಬೇಗ ಆಗುತ್ತೆ ಸಾರು. ಇದು ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಈಗ ಇದ್ರಲ್ಲಿ ಸ್ವಲ್ಪ ಮಸಾಲೆ ತೆಗೆದಿಟ್ಕೊಂಬಿಡಿ. ಆ ಅರ್ಧ ಮಸಾಲೆಯಲ್ಲಿ ಚಿಕನ್ ಪೀಸ್ನ ಹಾಕಿ ಒಂದೇ ಒಂದು ರೌಂಡ್ ಮಿಕ್ಸಿ ಜಾರ್ಗೆ ಒಂದೇ ರೌಂಡ್, ಅದು ತುಂಬ ಸಾಫ್ಟ್ ಅಲ್ವಾ, ಬೇಗ ಗ್ರೈಂಡ್ ಆಗುತ್ತೆ. ಒಂದು ರೌಂಡ್ ಮಿಕ್ಸಿ ಜಾರ್ಗೆ ಮಾಡಿ ನೋಡಿ, ಈ ಥರ ಸಿಗುತ್ತೆ, ತೆಗೆದಿಟ್ಕೊಳ್ಳಿ. ಮತ್ತು ಇನ್ನು ಉಳಿದಿದ್ದ ಅರ್ಧ ಮಸಾಲೆ ಇತ್ತಲ್ಲ, ಅದನ್ನು ಇದಕ್ಕೆ ಹಾಕಿ ಮತ್ತೆ ಚಿಕನ್ ಹಾಕಿ ಹಂಗೆ ಗ್ರೈಂಡ್ ಮಾಡಿ, ಎಲ್ಲವೂ ಗ್ರೈಂಡ್ ಮಾಡಿ ಸೆಟ್ ಆಯಿತು ನೋಡಿ. ಈಗ ಇದಕ್ಕೆ ಒಂದು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿದಂಥ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಕಡಲೆ, ತೆಂಗಿನಕಾಯಿ, ಗ್ರೀನ್ ಮಸಾಲ, ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಉಪ್ಪು ಹಿಡಿಯುತ್ತೆ ಚಿಕನ್ಗೆ. ಮತ್ತೆಲ್ಲ ಉಂಡೆ ಕಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಂದು ತವ ಇಡೋಣ, ನಮಗೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು ಎಲ್ಲ ಉಂಡೆಗಳನ್ನ ಫ್ರೈ ಮಾಡಿ ತೆಗಿಬೇಕು. ಒಂಥರ ಟೇಸ್ಟ್ ಇರುತ್ತೆ. ಫ್ರೈ ಮಾಡ್ತೀವಿ ನೋಡಿ, ಅದ್ರ ಟೇಸ್ಟೇ ಬೇರೆ, ಅದು ಚೆಂದ ಫ್ರೈ ಆಗುತ್ತೆ. ಮತ್ತು ಚಿಕನ್ ಬೇಗ ಬೇಯುತ್ತೆ, ಮಟನ್ ಅಷ್ಟು ಲೇಟ್ ಆಗಲ್ಲ. ಆಮೇಲೆ ಅದು ಫ್ರೈ ಆದಾಗ ಒಂದು ಬಿಗಿಯಾಗಿರುತ್ತೆ, ತಿನ್ನುವಾಗ ನಮಗೆ ಒಂದು ಬಿಗಿಯಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಆ ಮಸಾಲೆ ಜೊತೆ ಗ್ರೈಂಡ್ ಮಾಡಿರ್ತೀವಿ, ಅದಲ್ಲದೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಿ, ಅದೆಲ್ಲವೂ ಫ್ರೈ ಆಗ್ತಾ ಇರುತ್ತೆ ಎಣ್ಣೆಯಲ್ಲಿ. ಒಂದು ಒಳ್ಳೆ ಕಲರ್ ಚೇಂಜ್ ಆಗುತ್ತೆ ನೋಡಿ. ಆ ಟೈಮಲ್ಲಿ ಎಲ್ಲ ತೆಗೆದಿಟ್ಕೊಂಬಿಡಿ.
ಆಯಿತಾ? ಡೀಪ್ ಫ್ರೈ ಮಾಡೋದು ಬೇಡ, ಈ ಥರ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಈ ಆಯಿಲ್ ನಮಗೆ ಮತ್ತೆ ಬೇಕು ಅದಕ್ಕೆ. ಈ ಥರ ಎಲ್ಲ ಫ್ರೈ ಆದಮೇಲೆ ಈ ಥರ ಒಂದು ಲೈಟ್ ಬ್ರೌನ್ ಕಲರ್ ಹಂಗಂಗೆ ಬರುವಾಗ ತೆಗೆದಿಟ್ಕೊಂಬಿಡಿ ಸಪ್ರೇಟಾಗಿ. ಈಗ ಅದೇ ಬಾಣಲಿಗೆ ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಅದೊಂಚೂರು ಕಲರ್ ಫ್ರೈ ಆಗಲಿ. ಆ ಚಿಕನ್ ಫ್ರೈ ಆಗಿರುತ್ತಲ್ಲ, ಅದೇ ಅದರದ್ದೊಂದು ಫ್ಲೇವರೇ ಅನಿಸ್ತಾ ಇರುತ್ತೆ ಆ ಆಯಿಲ್ಗೆ. ಈಗ ನಾವು ಫಸ್ಟ್ ಗ್ರೀನ್ ಮಸಾಲೆ ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಅದ್ರದ್ದು ಮಸಾಲೆಯಲ್ಲಿ ಸ್ವಲ್ಪ ನಾವು ತೆಂಗಿನಕಾಯಿ ಹುರ್ಗಡ್ಲೆ ಜೊತೆಗೆ ಹಾಕಿದ್ವಿ. ಇನ್ನು ಉಳಿದಿದ್ದನ್ನು ಈಗ ಆಯಿಲ್ ಜೊತೆಗೆ ಹಾಕ್ಕೊಳ್ಬೇಕು ಗ್ರೀನ್ ಮಸಾಲಾನ. ಅದೊಂಚೂರು ಹಸಿ ವಾಸನೆ ಎಲ್ಲ ಹೋಗಿ ಬರುವಾಗ ನೋಡಿ, ಒಂಚೂರು ಫ್ರೈ ಆಗೋ ಕಲರೇ ಚೇಂಜ್ ಆಗುತ್ತೆ ಅದರದ್ದು. ಧನಿಯಾ ಪುಡಿ 1 ಟೇಬಲ್ ಸ್ಪೂನ್, ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡಿ. ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಎಣ್ಣೆ ಮುಗ್ದೇ ಹೋಯ್ತು ಫ್ರೈ ಮಾಡಿದಂಥ ಇದು. ಇದಾದ ಮೇಲೆ ಇದು ಅವರೆಕಾಳು, ಸಿಪ್ಪೆ ತೆಗೆದಂಥ ಅವರೆಕಾಳು. ಈ ಅವರೆಕಾಳನ್ನ ಟೊಮೆಟೊ ಹಾಕಿ ಒಂದು ವಿಜಿಲ್ ಬೇಯಿಸಿ, ಕುಕ್ಕರಲ್ಲಿ ಒಂದೇ ಒಂದು ವಿಜಿಲ್ ಬೇಯಿಸಿ ತೆಗೀರಿ. ಅದು ತೆಗೆದು ಸಪ್ರೇಟ್ ಇಟ್ಕೊಂಡಿರೋಣ. ತುಂಬ ಚೆನ್ನಾಗಿರುತ್ತೆ ಈ ಕೀಮಾ ಕರಿಗೆ. ಚಿತ್ತಗ್ದವರೆ ಬೇಳೆದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಬೆಂದಂಥ ಚಿತ್ತಗ್ದವರೆ ಮತ್ತು ಟೊಮೆಟೊ ಅದನ್ನು ಇದ್ರ ಜೊತೆಗೆ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಕೀಮಾಗೂ ಉಪ್ಪು ಹಾಕಿದ್ದೀವಿ, ಗಮನ ಇರಲಿ. ಆಮೇಲೆ ತೆಂಗಿನಕಾಯಿ ಹಾಲಿದೆ ನೋಡಿ, ಅದನ್ನು ಹಾಕಿ. ಹಾಕಿ ಅದೆಲ್ಲ ಚೆಂದ ಒಂದು ಕುದಿ ಬರಲಿ, ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಲಿ. ಈ ಟೈಮಲ್ಲಿ ನೋಡ್ಕೊಳ್ಳಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತೇಳಿ. ಈಗ ಫ್ರೈ ಮಾಡಿದಂಥ ಚಿಕನ್ನ ಒಂದು ರೌಂಡ್ ಹಾಕ್ಕೊಂಡು ಹೋಗಿ. ಆ ಮಸಾಲೆಯಲ್ಲೂ ಕೂಡ ಒಂದು 2 ನಿಮಿಷ ಮುಚ್ಚಿ ಬೇಯಿಸಿ, ಆ ಮಸಾಲೆ ಕೂಡ ಇದಕ್ಕೆ ಹಿಡಿಯುತ್ತೆ. ಆಯಿತಾ? ಹಿಡ್ದು ಫ್ರೈ ಆಗಿರೋಂಥ ಚಿಕನ್ ಕೀಮಾ ತುಂಬ ಚೆನ್ನಾಗಿ ಬರುತ್ತೆ ಕೀಮಾ ಕರಿ. ಆಮೇಲೆ ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ, ಯಾಕಂದರೆ ನಾವು ಅದನ್ನು ಆಲ್ರೆಡಿ ಫ್ರೈ ಮಾಡಿರ್ತೀವಿ, ಅದು ಚೆಂದ ಬಿಗಿ ಬಂದಿರುತ್ತೆ. ಅವರೆಕಾಳ್ದು, ಚಿತ್ತಗ್ದ ಅವರೆಕಾಳು ಮತ್ತು ಕೀಮಾದು ಇದ್ರ ಜೊತೆಗೆ ನೀವು ಮುದ್ದೆ, ರಾಗಿ ಮುದ್ದೆ, ರೈಸ್, ಚಪಾತಿ, ಪೂರಿ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಸೂಪರಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.